ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ತಮ್ಮ ಎಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ ಪಂಚಾಂಗ ಮತ್ತು 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಈ ದಿನ ಈ ನಕ್ಷತ್ರಗಳೊಂದು ಯಾವುದೇ ಕೆಲಸವನ್ನು ಪ್ರಾರಂಭವನ್ನು ಮಾಡಿದಾಗ ಅದರ ಯಶಸ್ಸು ಜಾಸ್ತಿ ಆಗ್ತಾ ಬರ್ತದೆ. ತಿಥಿ, ವಾರ ಇವೆಲ್ಲವನ್ನು ನೋಡ್ಕೊಳ್ತಕ್ಕಂಥದ್ದು ಒಂದು ಕಡೆ ಆದರೆ ಈ ನಕ್ಷತ್ರದ ಬಲಾಬಲ ಆಗಿರ್ತಕ್ಕಂಥದ್ದಿರುತ್ತೆ. ಇವತ್ತಿನ ದಿನ ಸಹಿತವಾಗಿ ಆ ನಕ್ಷತ್ರ ಇದೆ, ನೋಡೋಣ ಯಾವ ರೀತಿಯ ಆ ನಕ್ಷತ್ರದ ಪ್ರಭಾವ ಇರತಕ್ಕಂಥದ್ದಿರುತ್ತೆ. ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ದಿನ ಶನಿವಾರ ಆಗಿರೋದ್ರಿಂದ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು. ಖಂಡಿತ ಯಾರಾದರೂ ತ್ರಯೋದಶಿ ಪ್ರದೋಷ ಕಾಲದ ವ್ರತವನ್ನು ಆಚರಣೆಯನ್ನು ಮಾಡ್ತಿದ್ದೀರಿ, ಪ್ರದೋಷ ಕಾಲದ ವಾತ ಅಂದರೆ ಆ ಸಮಯದಲ್ಲಿ ಉಪವಾಸ ಇದ್ದು ಶಿವನ ಪ್ರಾರ್ಥನೆ, ಶಿವನ ಅಭಿಷೇಕಗಳನ್ನು ಮಾಡ್ತಕ್ಕಂಥ ನಿಮ್ಮಲ್ಲಿ ಪ್ರತೀತಿ ಇದೆಯೋ ಅವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಕೃಷ್ಣಪಕ್ಷ ಶೂಲಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ 9:34 10:59ವರೆಗೂ, ಯಮಗಂಡಕ ಕಾಲ ಮಧ್ಯಾಹ್ನ 1:48 3:13ವರೆಗೂ, ಗುಳಿಕ ಕಾಲ ಬೆಳಗ್ಗೆ 6:44 8:09ವರೆಗೂ, ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 7:12 7:54ವರೆಗೂ, ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 12:02 12:43ವರೆಗೂ. ಇಷ್ಟು ಈ ದಿನದ ಒಂದು ದಿನಮಾನಗಳಿರ್ತಕ್ಕಂಥದ್ದು ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲಾಫಲ ನೋಡಿ. ಈ ದಿನ ಮೇಷರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ದಿನ. 12 ಮನಿ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇದೆ. ಭೂಮಿಯಿಂದ ಲಾಭ ಆಗ್ಬೋದು. ನಿಧಾನವಾಗಿ ಪ್ರಧಾನವಾಗ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗೆ ದುಡುಕಿ ನಿರ್ಧಾರಗಳನ್ನು ಯಾವುದು ತಗೊಳ್ಳೋದು ಬೇಡ. ನಿಮ್ಮ ದುಡುಕಿನ ನಿರ್ಧಾರಗಳಿಂದ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಕೊಳ್ತೀರಾ. ಆದರೆ ಈ ದಿನ ಸ್ವಲ್ಪ ಶಾಂತಚಿತ್ತರಾಗಿ ಆಲೋಚನೆಗಳನ್ನು ಮಾಡಿ ಮ್ಯಾಕ್ಸಿಮಮ್ ಈ ದಿನ ನಿಮಗೆ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭದ ದಿನ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ವಿಚಾರಕ್ಕೆ ಬಂದಾಗ ವೃಷಭ ರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿದ್ರು ವ್ಯಾಪಾರ ವಹಿವಾಟುಗಳು ದೀರ್ಘಕಾಲವಾಗಿರ್ತಕ್ಕಂಥ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿರ್ತಕ್ಕಂಥ ದಿನ ವೃಷಭ ರಾಶಿಯವರಿಗೆ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಸಂಧಾನದ ಮೂಲಕ ಅನೇಕ ದಿನಗಳಿಂದ ಪೆಂಡಿಂಗ್ ನಿಂತಿರ್ತಕ್ಕಂಥ ಒಂದು ಕಾರ್ಯಗಳು ಇವತ್ತು ಮ್ಯಾಕ್ಸಿಮಮ್ ಸೆಟ್ರೇಟ್ ಆಗ್ತಕ್ಕಂಥದ್ದಿರುತ್ತೆ. ಅದರಲ್ಲೂ ಭೂಮಿಯ ವಿಚಾರದಲ್ಲಿ ಸಮಸ್ಯೆ ಇತ್ತು, ಸಮಸ್ಯೆ ಆಗಿದ್ದು ಕೂಡ ಹಾಗೆ ಪೆಂಡಿಂಗ್ ಇತ್ತು ಅಂತಕ್ಕಂಥವ್ರು ಇವತ್ತಿನ ದಿನ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲೂ ಅಷ್ಟೇ ಸಂಧಾನದ ಮೂಲಕ ಆ ಕೇಸ್ ಬಗೆಹರಿತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಬರ್ತದೆ. ಮ್ಯಾಕ್ಸಿಮಮ್ ಶುಭತ್ವ ಇರ್ತಕ್ಕಂಥ ದಿನ, ಶಿವನನ್ನು ಆರಾಧನೆ ಮಾಡಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕಟಕ ರಾಶಿಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ. ಈ ದಿನ ಚೂರು ಹಣಕಾಸಿನ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರಬಹುದು. ಅದಕ್ಕಿದ್ದಕ್ಕಿದ್ದಾಗ ಸಮಸ್ಯೆಗಳು ಬರಬಹುದು. ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಶಿವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಸಿಂಹರಾಶಿಯ ವಿಚಾರದಲ್ಲಿ ನಾವು ನೋಡಿದಾಗ ಸಿಂಹರಾಶಿಯವ್ರಿಗೆ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಕಾಂಪ್ರಮೈಸ್ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಅಥವಾ ಬಿಸ್ನೆಸ್ಸಲ್ಲಿ ಒಂದು ರೀತಿಯಾಗಿ ಲಾಭವನ್ನು ಕಾಣಬೇಕು ಅಂತಕ್ಕಂಥ ಸನ್ನಿವೇಶಗಳು ಕಾಡ್ತಕ್ಕಂಥದ್ದಿದೆ. ಜೊತೆಗೆ ಎದುರಾಳಿಯ ವಿಚಾರದಲ್ಲಿ ತಾವು ಗೆಲುವನ್ನು ಸಾಧಿಸಲೇಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸಮಸ್ಯೆ ಮಾಡಿಕೊಂಡ್ರೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. Be careful. ಹಾಗಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಖಂಡಿತವಾಗಿ ಕನ್ಯಾ ರಾಶಿಯವ್ರಿಗೆ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಶಕ್ತಿ ತೋಳ್ಬಲದಿಂದ, ನಿಮ್ಮ ಶಕ್ತಿಯಿಂದ, ನಿಮ್ಮ ಎಫರ್ಟಿಂದ ಮ್ಯಾಕ್ಸಿಮಮ್ ಇವತ್ತು ಕಾರ್ಯಜಯ ಅಂತ ನೋಡಿದ್ವಿ. ಆ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರೋದ್ರಿಂದ ಖಂಡಿತವಾಗಿ ನೀವು ಪ್ರೇರೇಪಿತರಾಗಿ ಆ ಕೆಲಸಗಳನ್ನು ಮಾಡೋದ್ರಿಂದ ಶುಭತ್ವ ಜಾಸ್ತಿ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಇವತ್ತು ಪ್ರೀತಿಯ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ಹಾಗೆ ನಿಮ್ಮ ಮನಸ್ಥಿತಿ ಸುಸ್ಥಿತಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರೀತಿಯ ವಿಚಾರವನ್ನು ಕುರಿತು ನಿವೇದನೆಯನ್ನು ಸಲ್ಲಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಆಗುತ್ತೆ. ಸರ್ವೀಸ್ ರಿಲೇಟೆಡ್ ಆಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಳ್ಳೆಯದಿದೆ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ನೋಡಿ, ವೃಶ್ಚಿಕ ರಾಶಿಯವ್ರಿಗೆ ತಮ್ಮ ಈ ಆಸ್ತಿಯನ್ನು ಕುರಿತು ಅಥವಾ ಸೈಟನ್ನು ಕುರಿತು ಚಿಂತನೆಯನ್ನು ನಡೆಸ್ತಕ್ಕಂಥ ಕಾಲ. ಮನೆ ಕಟ್ಟಬೇಕು, ನಾನು ಮನೆ ನಿರ್ಮಾಣವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಇದರಿಂದ ಶುಭತ್ವ ಜಾಸ್ತಿ ಆಗುತ್ತೆ. ಆದರೆ ವಾಹನದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗುತ್ತೆ. ವಾದ ವಿವಾದಗಳಲ್ಲಿ ತೊಡ್ಕೊಳ್ತಕ್ಕಂಥ ಕಾಲ ಕೂಡ ಆಗ್ತದೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆದಾಯಕವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗಾಗಿ ಯಾರೊಟ್ಟಿಗೂ ನೆರೆಹೊರೆ ಮತ್ತೊಂದು ಯಾವ ವಿಚಾರದಲ್ಲೂ ಸಹಿತವಾಗಿ ನೀವು ಈ ದಿನ ಸ್ವಲ್ಪ ಆ ಥರದ ಸಮಸ್ಯೆಗಳನ್ನು ಮಾಡಿಕೊಳ್ಳದಲೇ ಇರತಕ್ಕಂಥದ್ದು ಧನುರಾಶಿಯವರಿಗೆ ಮುಖ್ಯ. ಸಾಧ್ಯವಾದ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡೋದು ಭಾಳ ಒಳ್ಳೆಯದು. ಹಾಗೆ makara rashi ಯ ಈ ದಿನದ ಫಲಾಫಲ ನೋಡಿ, ಮಕರ ರಾಶಿಯವರಿಗೆ ಖಂಡಿತವಾಗಿ ಲಾಭದ ದಿನ, ಧನಯೋಗದ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ.
ವ್ಯಾಪಾರ ವಹಿವಾಟುಗಳು ಮತ್ತೊಂದು ವಿಚಾರದಲ್ಲೂ ಕೂಡ ಅಭಿವೃದ್ಧಿ ಜಾಸ್ತಿ ಇದೆ ಮಕರ ರಾಶಿಯವರಿಗೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಭಾಳಷ್ಟು ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ. ಆದರೆ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಅದರ ವಿಚಾರವಾಗಿ ಜಾಗರೂಕತೆ. ಇವತ್ತೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಕ್ಕಂಥವ್ರಿಗೆ ಅತ್ಯಂತ ಶುಭತ್ವದ ಕಾಲ ಇರ್ತಕ್ಕಂಥದ್ದು ನಾವು ನೋಡಿದ್ವಿ, ಒಳ್ಳೆಯದಿದೆ. ಕೊನೆಯದಾಗಿ meena rashi. ನೋಡಿ, meena ರಾಶಿಯವ್ರಿಗೆ ಒಂದು ರೀತಿಯಾಗಿ ಲೇಸಿನೆಸ್ ಕಾಡ್ತಕ್ಕಂಥ ದಿನ, ಜೊತೆಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಅಥವಾ ಪ್ರಯಾಣಗಳು, ದೂರ ಪ್ರಯಾಣ ಏನಾದರೂ ಇಟ್ಕೊಂಡಿದ್ರೆ ಈ ದಿನ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಇದೆ. ಆದರೆ ನಷ್ಟದ ಪ್ರಮಾಣ ಇರೋದ್ರಿಂದ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯಿಂದಿರಿ. ಇಷ್ಟು ಈ ದಿನದ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ನಾವು ಒಂದು ಕಾರ್ಯಗಳನ್ನು ಮಾಡಬೇಕಾದ್ರೆ ಯಶಸ್ಸು ಬಹಳ ಮುಖ್ಯ ಅಲ್ವಾ? ಆ ಯಶಸ್ಸನ್ನು ತಂದುಕೊಡ್ತಕ್ಕಂಥ ನಕ್ಷತ್ರ ಅನುರಾಧ ನಕ್ಷತ್ರ, ಮಹಾನಕ್ಷತ್ರ ಅಂತ ನೋಡಿದ್ವಿ. ಅನು ಅಂದರೆ ಯಶಸ್ಸು, ರಾಧ ಅಂದರೆ ಆದ ಮೇಲೆ, ನಿಮ್ಮ ಕಾರ್ಯಗಳನ್ನು ಆದ ಮೇಲೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಅನುರಾಧ ನಕ್ಷತ್ರದ ತತ್ವ. ಅದರಲ್ಲೂ ಶುಕ್ಲ ಪಕ್ಷದಲ್ಲಿ ವೃದ್ಧಿ ಚಂದ್ರ ಇರ್ತಕ್ಕಂಥ ಸಮಯದಲ್ಲಿ ನಕ್ಷತ್ರ ಬಂದ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ. ಶನಿವಾರಗಳು ಬಂದರೂ ಅತ್ಯಂತ ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಶನಿವಾರ ಅಂತ ಕಾರ್ಯಗಳನ್ನು ಸ್ಥಗಿತ ಮಾಡ್ತಕ್ಕಂಥದ್ದು ಏನು ಸಮಸ್ಯೆ ಇಲ್ಲ. ಈ ರೀತಿಯಾದಂಥ ಮಹಾನಕ್ಷತ್ರಗಳು ಬಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ನಿಮಗೆ ಯಶಸ್ಸು ಬೇಕಾ? ಖಂಡಿತವಾಗಿ ನಕ್ಷತ್ರದಲ್ಲಿ ಕಾರ್ಯಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.